Hello friends, welcome to my YouTube channel. ನಾನಿವತ್ತು ಕಲರ್ಫುಲ್ ಲಡ್ಡು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವೆಲ್ಲ ಬೂಂದಿ ಮಾ ಬೂಂದಿ ಲಾಡು ಮಾಡಿರ್ತೀರ, ಬಟ್ ನಾ ಇಲ್ಲಿ ಎರಡು ಮೂರು ಕಲರ್ ಹಾಕಿ ಬೂಂದಿ ಲಾಡು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಬೇಸನ್ ಹಿಟ್ಟು ಅಂದರೆ ನಾವು ಬಜ್ಜಿಗೆ ಮಾಡ್ತೀವಲ್ಲ ಆ ಹಿಟ್ಟನ್ನು ಸ್ವಲ್ಪ ಕಲಿಸ್ಕೊತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಇದನ್ನು ಸ್ವಲ್ಪ ತೆಳುವಾಗಿ ಈ ಥರ ಕಲಿಸ್ಕೋಬೇಕು. ಸ್ವಲ್ಪ ನೀರನ್ನು ನೋಡ್ಕೊಂಡು ಹಾಕ್ಕೊಂಡು ಸೊ ಸ್ವಲ್ಪ ಚೆನ್ನಾಗಿ ಕಲಿಸ್ಬೇಕು, ಇದನ್ನು ಗಂಟಿರ್ಲಾರ್ದಂಗೆ. ನಾನಿಲ್ಲಿ ಒಂದು ಕೇಸರಿ ಕಲರು ಮತ್ತು ಒಂದು ರೇ ಕೆಂಪು ಕಲರು ಎರಡನ್ನೂ ಹಾಕಿ ಮಾಡ್ತಾಯಿದ್ದೀನಿ. ಇದಕ್ಕೆ ಇನ್ನೂ ನಾನು ಕಲರ್ ಹಾಕಿಲ್ಲ, ಹಾಗೆ ಕೂಡಿಸ್ತಾ ಇದ್ದೀನಿ. ಇದಕ್ಕೇನು ಬೇಡ, ಸೋಡಾ ಬೇಡ, ಏನೂ ಬೇಡ. ಚೆನ್ನಾಗಿ ಬರುತ್ತೆ ಬೂಂದಿ ಲಾಡು ಈ ಥರ. ಇದಕ್ಕೆ ಸ್ವಲ್ಪ ಈಗ ನಿಮ್ಗೆ ಫುಡ್ ಕಲರ್ ನಾನಿಲ್ಲೇ ಸ್ವಲ್ಪ ರೆಡ್ ಕಲರ್ನ ಸ್ವಲ್ಪ ಹಾಕಿದ್ದೀನಿ. ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ. ನಿಮಗೆ ಜಾಸ್ತಿ ಅಂದರೆ ಬೇಡ, ನಿಮ್ಗೆ ಫುಡ್ ಕಲರ್ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಕಲರ್ಫುಲ್ಲಾಗಿ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಒಂದೆರಡು ಕಲರು ಅಂತ ಕಲರ್ ಹಾಕ್ದೇನೆ ಎರಡನ್ನೂ ಅಷ್ಟನ್ನು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಇದನ್ನು ಈ ಸ ಈಗ ರೆಡಿಯಾಗಿದೆ ಇದು. ಈ ಥರ ನಾವು ನಾವು ಬಜ್ಜಿ ಕರಿ ಸೌಟ್ ಇರುತ್ತಲ್ಲ, ಆ ಸೌಟಿಲೇನ ಈ ಥರ ಮಾಡ್ಕೋಬೇಕು. ಈ ಥರ ಗುಳಿಗೆ ಟೈಪು ನಾವು ಎಣ್ಣೆ ಒಳಗೆ ಬಿಡಬೇಕು ಆ ಸೌಟಿಲೆ. ಚೆನ್ನಾಗಿ ಲೋ ಫ್ಲೇಮ್ ಇಟ್ಕೊಂಡು ಇದನ್ನ ಫ್ರೈ ಮಾಡಬೇಕು. ನೋಡಿ, ಇಷ್ಟಾದರೆ ಸಾಕು. ನಿಮಗೆ ಇನ್ನೂ ಕಲರ್ ಜಾಸ್ತಿ ಬೇಕಂದ್ರೆ ಕಲರ್ನ ಜಾಸ್ತಿ ಮಾಡ್ಕೋಬೋದು. ಇಷ್ಟಾದರೆ ಸಫಿಸಿಯೆಂಟ್.
ನಿಮ್ಗೆ ಇನ್ನೂ ಸಣ್ಣದಾಗಿ ಬೇಕಂತಂದ್ರೆ ಒಂದು ಪೇಪರ್ ಒಳಗೆ ಹಾಕಿ ಪೇಪರ್ ತುದಿ ಕಟ್ ಮಾಡಿ ಅದ್ರಲ್ಲೇನು ನಾವು ಮಾಡ್ಬೋದು. ನೋಡಿ, ಈ ಥರ ನಾನು ಫಸ್ಟ್ಗೆ ಏನು ಮಾಡಿದೆ, ಸ್ವಲ್ಪ ಚೆನ್ನಾಗಿ ಭಾಳ ಹೊತ್ತು ಕರೆದೆ. ಆಮೇಲೆ ಲೋ ಫ್ಲೇಮ್ ಇಟ್ಕೊಂಡು ಕಡಿಮೆ ಉರಿಯೊಳಗೆ ಕಂದು ಬಣ್ಣ ಬರಲಾರ್ದಂಗೆ ಕರೆದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಇದಕ್ಕೆ ಈ ಕೇಸರಿ ಕಲರ್, ಆವಾಗಲೇ ನಾನು ರೆಡ್ ಕಲರ್ ಹಾಕಿದ್ದೆ, ಈಗ ಇದಕ್ಕೆ ಕೇಸರಿ ಕಲರ್, ಸ್ವಲ್ಪ ಚಿಟಿಕೆ ಹಾಕುವಷ್ಟು ಉಪ್ಪು, ಸಣ್ಣ ಉಪ್ಪು, ಸೋಡಾ ಅಲ್ಲ ಇದು, ಸಣ್ಣ ಉಪ್ಪು. ನೀವು ಸೋಡಾ ಬೇಕಿದ್ದರೆ ಹಾಕ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಂಡು ತೆಳುವಾಗಿರ್ಬೇಕು. ಈ ಥರ ಚೆನ್ನಾಗಿ ಕಲಸಿ ನೋಡಿ, ಈ ಥರ ನಾನು ಬಜ್ಜಿ ಕರಿಯೋ ಸೌಟಿಂದ ಈ ಥರ ಹಾಕಿದರೆ ನಾವು ಕೆಳಗಡೆ ಸಣ್ಣ ಗುಳ್ಳೆ ಟೈಪು ಈ ಥರ ಆಗ್ತಾವು. ಈ ಥರ ಸೌಟನ್ನು ನಾವು ಎಣ್ಣೆ ಮೇಲೆ ಹಿಡ್ಕೊಂಡು ಹಿಟ್ಟನ್ನು ಮೇಲೆ ಸವರಿದ್ರೆ ಈ ಥರ ಗುಳಿಗೆ ಟೈಪು ಆಗ್ತಾವೆ. ನಾವು ಗುಳಿಗೆ ಅಂತ ಕರಿತೀವಿ ಇವನ್ನ. ಅಂದ್ರೆ ಬೂಂದೇದ ಬೂಂದೆ ಕಾಳು ಅಂತಲೂ ಕರಿತೀವಿ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ಹಾಕೋಬೋದು. ಜಾಸ್ತಿ ಫುಡ್ ಕಲರ್ ಬಳಸದೇ ಇರೋದೇ ಚಲೋ, ಬಟ್ ಆದರೂ ನಾನು ಸ್ವಲ್ಪ ಬಳಸಿದ್ದೀನಿ. ನಾನು ಇಲ್ಲಿ ಕಡಿಮೆ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹಾಕಿದ್ದೀನಿ. ನೀವು ಬೇಡ ಅಂದವರು ಸ್ಕಿಪ್ ಮಾಡ್ಬೋದು. ನೋಡಿ, ಸ್ವಲ್ಪ ಇದನ್ನು ಫ್ಲೇಮ್ನು ಜಾಸ್ತಿ ಇಟ್ಕೊಂಡು ಕರೆದ್ರೆ ಈ ಥರ ಕಂದು ಕಲರ್ ಒಳಗೆ ಬರ್ತಾವೆ. ಮತ್ತು ಇನ್ನೊಂದು ಬ್ಯಾಚಿಗೆ ಈ ಥರ ಕರ್ಕೋಬೇಕು ನಾವು. ಇಷ್ಟಾದರೆ ಸಾಕು. ಇನ್ನು ಒಂದು ಸೈಡ್ ಕರ್ದು ಆದಮೇಲೆ ಒಂದು ಕಡೆ ಎತ್ತಿಟ್ಕೊಂಡು ಇದಕ್ಕೆ ಸಕ್ಕರೆ ಅಂದರೆ ಪಾಕ ಮಾಡ್ಕೋಬೇಕು. ಉಂಡೆ ಕಟ್ಟೋದಕ್ಕೆ ಪಾಕ ನಾನು ಇದರಲ್ಲೇ ಎರಡು ಗ್ಲಾಸನ್ನು ಸಕ್ಕರೆ ಹಾಕಿದ್ದೀನಿ.
ಎರಡು ಗ್ಲಾಸು ನೀರು. ನಿಮಗೆ ನೀರು ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಬೋದು, ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಂದ್ರೆ ಇನ್ನೂ ಒಂದು ಬಟ್ಲ ಜಾಸ್ತಿ ಹಾಕೋಬೋದು. ಒಂದೇ ಎರಡು ಏಲಕ್ಕಿ ಜಜ್ಜಿ ಹಾಕಬೇಕು. ಇದೇನು ಪಾಕ ಬರಬೇಕಂತೇನಿಲ್ಲ, ಒಂದೆಳೆ ಪಾಕ ಬಂದರೆ ಸಾಕು. ಈ ಥರ ಚೆನ್ನಾಗಿ ಸಕ್ಕರೆ ಕರಗಿದ ಮೇಲೆ ಸ್ವಲ್ಪ ಕುದಿ ಬರಬೇಕು. ನೋಡಿ, ಈ ಥರ ಬಂದರೆ ಸಾಕು. ಅಷ್ಟು ಗಟ್ಟಿನೂ ಅಲ್ಲ, ಅಷ್ಟು ತೆಳುವೂ ಅಲ್ಲ, ಈ ಅಳತೆ ಒಳಗಿದ್ರೆ ಸಾಕು. ಸಾಕು, ಈ ನಾವು ಒಂದು ಕುದಿ ಬಂದರೆ ಸಾಕು. ಇದಕ್ಕೆ ನಾವೇನು ಕರೆದಿಟ್ಕೊಂಡಿದ್ವಲ್ಲ ಬುಂದೆ ಕಾಳುಗಳನ್ನು, ಅವೆಲ್ಲವನ್ನು ಚೆನ್ನಾಗಿ ಕಲಿಸ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಹೊತ್ತು ನೀರಿನ ಅಂಶ ಕಡಿಮೆ ಆಗಬೇಕು. ಆದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಡ್ರೈ ಫ್ರೂಟ್ಸ್ ಹಾಕಿ ಚೆನ್ನಾಗಿ ಇನ್ನೊಮ್ಮೆ ಕಲಿಸ್ಬೇಕು. ಇದಿಷ್ಟಾದಮೇಲೆ ಫ್ಲೇಮ್ ಆಫ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಇದು ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ನೋಡಿ, ನೀರಿನ ಅಂಶ ಎಲ್ಲ ಕಡಿಮೆ ಆಯಿತು. ಈಗ ಫ್ಲೇಮ್ ಆಫ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಬಿಡಬೇಕು. ನೋಡಿ, ಈಗ ಒಂದು ಹತ್ತು ನಿಮಿಷ ಆದಮೇಲೆ ತಣ್ಣಗಾದ್ಮೇಲೆ ಈ ಥರ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಉಂಡೆ ಕಟ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ವಾರ ಅಥವಾ ಒಂದು ವಾರನ ಇಟ್ಟು ತಿಂದ್ರೂ ಏನೂ ಆಗೋಲ್ಲ, ಟೇಸ್ಟಿಯಾಗಿರುತ್ತೆ. ನೀವು ಸಕ್ಕರೆ ಬೇಡ ಅಂದವರು ಬೆಲ್ಲನೂ ಹಾಕ್ಬೋದು, ಅದು ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಮಾಡಿಕೊಟ್ರೆ ಒಂದಲ್ಲ ಎರಡು ಮೂರು ಉಂಡೆ ಆದರೂ ನಾವು ತಿನ್ಬೋದು ಈ ಥರ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನೋಡಿ, ಈಗ ನಾನೆಲ್ಲ ಉಂಡೆಗಳನ್ನ ಕಟ್ಟಿ ಈ ಥರ ಇಟ್ಟಿದ್ದೀನಿ. ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಇರೋದ್ರಿಂದ ಇದು ನನಗೆ ಇಷ್ಟ ಆದರೆ ಸಾಕು ಸಾಕು. ಈ ಧನ್ಯವಾದಗಳು ಫ್ರೆಂಡ್ಸ್.